ಎಸ್ ಎಸ್, enough enough. ನೋಡಿ ನೋಡಿ, ಈ ಕೈಯಲ್ಲಿ ತೋರಿಸುವುದಾ? ಓಹೋ, ಹೀಗೆ ನೋಡಿ, ಪಟಾಕಿ ಬೇಡ. ನಮಸ್ತೆ ಸ್ನೇಹಿತರೆ, ಇವತ್ತು ಒಂದು ವಿಡಿಯೋ ತಂದಿದ್ದೀನಿ. ಏನಂದರೆ, ನಮ್ಮ ಮನೆ ಹತ್ತಿರ ಇರುವ ಒಬ್ಬರು ಅಬ್ದುಲ್ಲಾ ಅಂತ, ಅವರ ಬಗ್ಗೆ ಒಂದು ತಿಳುವಳಿಕೆ ತಿಳಿಯೋಣ ಅಂತಾರೆ. ಅಂದರೆ ಅವರು ಈಗ ತಾನೇ ರಿಕ್ಷಾದಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ. ಆಗ ಒಬ್ಬರು ಮಿಲಿಟ್ರಿ ಆರ್ಮಿ ಆಗಿದ್ದರು. ಆಗ ಅವರ ಕಾಲಿಗೆ ಏನೋ ಏಟಾಗಿ ಅದನ್ನು ಬಿಟ್ಟರು. ಅವರ ಬಗ್ಗೆ ಒಂದು ಸ್ವಲ್ಪ ಅವರ ಹತ್ರ ಕೇಳುವ, ಏನೊಂದು ಸ್ಕಿಲ್ ಇದೆ. ಅವರು ಈಗ Old ಆದರೂ ಅವರು gold ಥರ ಇದ್ದಾರೆ. ಬನ್ನಿ ಸ್ನೇಹಿತರೆ, ಅವರನ್ನು ಹೇಳಿದೆ, ಅವರು ಬಂದರು, ನೋಡುವ ಇವಾಗ. ನಮಸ್ತೆ.
ಹಾ, ನಮಸ್ತೆ ನಮಸ್ತೆ, thank you.
Hello. ಮತ್ತು ವಿಶೇಷ ಎಲ್ಲ?
ಹೇಳ್ಬೇಕು.
ಇದು ನೀವು ಆರ್ಮಿಯಲ್ಲಿ ಇದ್ರಲ್ಲ?
ಹೌದು.
ಅದು ಬಿಟ್ಟ ಕಾರಣ?
ಹಡಗಲ್ಲಿ ಡ್ಯೂಟಿ ಮಾಡಿದ್ದೆ ನಾನು.
ಹೌದಾ? ಆರ್ಮಿಯಲ್ಲಿ ಇದ್ದಾಗ ನಾನು
ಆರ್ಮಿಯಲ್ಲಿದ್ದಾಗ ಅದು ಹಡಗು, ಅದು ಸೇಮ್, ಅದು ನೇವಿ ಡ್ಯೂಟಿ ಅಂದ್ರೆ.
ಹೌದಾ?
ನೇವಿ ಸರ್ವಿಸ್ ಅಂದ್ರೆ ಮಿಲಿಟರಿ ಅದು.
ಹೌದಾ?
ಹಡಗಲ್ಲಿ 11 ತಿಂಗಳು ಹಡಗು. ಮತ್ತೆ ಒಂದು ತಿಂಗಳು ನಮಗೆ ಬಿಡ್ತಾರೆ, ರಜದಲ್ಲಿ ಬಿಡ್ತಾರೆ.
ಹಾಂ ಹಾಂ
ಹಾಗೆ ಬಂದು ಇದೆಲ್ಲ ಮಾಡಿ ಹೋಗುದು ವಾಪಸ್. ವಾಪಸ್ ಅದೇ ಡ್ಯೂಟಿ.
ನೀವು ಅದು ಬಿಟ್ಟ
ಕಾಲೆಲ್ಲ ಫ್ರ್ಯಾಕ್ಚರ್ ಆಗಿದೆ, ಪ್ಯಾರಾಚೂಟಿಂದ ಬಿದ್ದು.
ಹಾಂ ಹಾಂ ಹಾಂ
ಪ್ಯಾರಾಚೂಟಲ್ಲಿ ಮೇಲೆ ಹೋಗಿ ಆ ಕಾಲು ಹೋಗಿ ಅಲ್ಲಿ 1 2 3 ಹೇಳುವಾಗ ನೆಗಿಬೇಕು.
Oh my God.
ಹಾಂ ಹಾಂ ಹೌದು ಸ್ನೇಹಿತರೆ, ಇವರು ಅವತ್ತು
ಸಮುದ್ರಕ್ಕೆ ಲ್ಯಾಂಡ್ ಆಗಿ ಆವಾಗ ಕಾಲೆಲ್ಲ ಫ್ರ್ಯಾಕ್ಚರ್ ಆಗಿದೆ, ಸೊಂಟ ಕಾಲೆಲ್ಲ.
ಹಾಂ ಹಾಂ
ಆಮೇಲೆ 18 ವರ್ಷಕ್ಕೆ ನನಗೆ ರಿಜೆಕ್ಟ್ ಮಾಡಿದರು.
ಹಾಂ ಹಾಂ
ಈಗ ನಾನು ಏನೂ ಇಲ್ಲ, ವಾಪಸ್ ವಾರ ಆದರೆ ನಮ್ಮನ್ನು ಕರೀತಾರೆ.
ಹೌದಾ?
ಹೋಗ್ಲೇಬೇಕು.
ಹಾಂ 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 ನೋಡಿ ಸ್ನೇಹಿತರೆ, ಇವತ್ತು ಅವತ್ತು ಹೀರೋ ಆಗಿದ್ದವರು ಇವತ್ತು ಝೀರೋನೇ ಆಗಿಲ್ಲ.
ಮೊನ್ನೆ ವಾರವಾಗ ಚಾನ್ಸ್.
ಯಾಕಂದರೆ ಈಗ ಕೂಡ ವಾರದರೆ ಕರೀತಾರಂತೆ. ಯಾಕಂದರೆ ಒಂದು ಫ್ಲೈಟ್ ಹಾರ್ತಿರುವಾಗ ಒಂದು ಸೈಡಲ್ಲಿ ಯುದ್ಧ ಆಗ್ತಿತ್ತಂತೆ. ಅಲ್ಲಿ ಅವರು ಹಾರುವ ಸಿಚುವೇಶನಲ್ಲಿ ಇವರು ಪ್ಯಾರಾಚೂಟ್ ಅಲ್ಲ, ಆ ಪ್ಯಾರಾಚೂಟಲ್ಲಿ ಹಾರುವಾಗ ಒಂದು ನದಿಗೆ ಹಾರಿದ್ರಂತೆ.
ಪ್ಯಾರಾಚೂಟಲ್ಲಿ ಹಾರುದು.
ಆ ನದಿಯಲ್ಲಿ ಹಾರುವಾಗ ಅವರ ನದಿಯ ಹಡ ಇದು ಸಮುದ್ರಕ್ಕೆ ಹಾರುವಾಗ ಅವರ ಕಾಲಿಗೆ ಕಲ್ಲು ಸಿಕ್ಕಿತ್ತಂತೆ.
ಸಮುದ್ರ ಅದು. ಕಾಲಿಗೆ ಕಲ್ಲು ಸಿಕ್ಕಿದೆ.
ಅದು ಇದು ಒಂದು ಫ್ರ್ಯಾಕ್ಚರ್ ಆಗಬಾರ್ದು ಕಾಲಿಗೆ ಏನಾಗಿದ್ರೆ.
ಸಮುದ್ರದಲ್ಲಿ ಕಲ್ಲಿದೆ. ಆದರೆ ರಿಜೆಕ್ಟ್ ಆಮೇಲೆ.
ರಿಜೆಕ್ಟ್ ಅಲ್ಲ?
ನಮಗೆ ಟ್ರೀಟ್ಮೆಂಟ್ ಎಲ್ಲ ನಮ್ಮನ್ನು ರೆಡಿ ಮಾಡಿ ಅವರೇ ಕಳಿಸ್ತಾರೆ, ನಮ್ಮ ಊರಿಗೆ ಕಳಿಸ್ತಾರೆ. ಮತ್ತೆ ಅಲ್ಲಿ ಎಲ್ಲ ಚಿಪ್ತ ಮಾಡ್ತಾರೆ ನಮಗೆ. ನನಗೆ 5 ಲ್ಯಾಕ್ಸ್ ಇತ್ತು ಟೋಟಲ್, ಎಲ್ಲ ಫಂಡು ಗಿಂಡು ಸಂಬಳದೆಲ್ಲ ದುಡ್ಡೆಲ್ಲ ಸೇರಿ, ಸರ್ವಿಸಿಂದೆಲ್ಲ ಸೇರಿ 18 ವರ್ಷ.
ಆಗ ನಿಮಗೆ ಸಂಬಳ
ಈಗೇನು ಬೆನಿಫಿಟ್ ಇಲ್ಲ, ಈಗೇನು ಬೆನಿಫಿಟ್ ಇಲ್ಲ. ನಾನು ರಿಕ್ಷಾದಲ್ಲಿ ದುಡಿತಾ ಇದ್ದೇನೆ.
ಹಾಂ ಹಾಂ ಏನು ಸಿಗಲ್ವಾ ನಿಂಗೆ ತಿಂಗಳಿಗೇನು?
ಅದು ಮಳೆಗಾಲ ಬಾಡಿಗೆ. ಇಲ್ಲ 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 ಇಲ್ಲ, ಅದಿಲ್ಲ.
ಏನು ಸಿಗಲ್ವಾ? ಯಾಕೆ ಸಿಗಲ್ಲ?
ಅದು ಏನು ಗೊತ್ತಿಲ್ಲ.
ಹೌದಾ?
ಅದು ನನ್ನನ್ನು ರಿಜೆಕ್ಟ್ ಮಾಡಿ ನನ್ನನ್ನು ಚುಪ್ತ ಮಾಡಿ ಕಳಿಸಿದ್ರು.
ಹೌದು.
ನನ್ನ ಕ್ಯಾನ್ಸಲ್ ಮಾಡಿ ಕಳಿಸಿದ್ರು.
ನೀವು ಈಗ ಮನೆಯಲ್ಲಿ ಇದ್ದೀರಲ್ಲ?
ಈಗ ಮನೆಯಲ್ಲಿ ರಿಕ್ಷಾ ಓಡಿಸುದು, ಯಾರ ಕರೆದ್ರೆ ಹೋಗುದು ಬಾಡಿಗೆ.
ಹಾಂ ಹಾಂ ಹಾಂ
ಅದು ಇಲ್ಲ, ಬಾಡಿಗೆ ಇಲ್ಲ, ಮಳೆಗಾಲ ಇಲ್ಲಿ ತುಂಬ ವಿಪರೀತ ಮಳೆ.
ಹೌದು.
ಮೊನ್ನೆ ವಾರಾಗ ನಮಗೊಂದು ಖುಷಿ ಇತ್ತು, ಕರೀತಾರೆ ಇದ್ದಕ್ಕೆ ಅಂತ ಹೇಳಿ.
ಹಾಂ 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 ಹೌದು.
ನಿಮ್ಗೆ ಎಷ್ಟು ವರ್ಷದ ಟ್ರೈನಿಂಗ್ ಎಲ್ಲ ಇತ್ತು?
ಡ್ಯೂಟಿಯಲ್ಲಿ ಇರುವವರೆಲ್ಲ ಮುಗ್ದ ಮೇಲೆ ನಮಗೆ ಕರೆಯುವುದು. ಅಷ್ಟು ಸ್ಟ್ರಾಂಗ್ ಆದ್ರೆ ಮಾತ್ರ.
ಹೌದಾ?
ಪಾಕಿಸ್ತಾನ ಸಣ್ಣ ಊರಲ್ಲ.
ಅಲ್ಲ.
ಒಂದು ನಾಲ್ಕು ಬಾಂಬ್ ಹಾಕ ಮುಗ್ದು ಬಿಡ್ತದೆ.
ಹೌದೌದು. ನಮ್ಮ ಇಂಡಿಯಾಗೆ
ನಮಗೆಲ್ಲ ಬಾರ್ಡರ್ ಎಲ್ಲ ಹೋಗಿದ್ದೇವೆ ನಾವು, ಕೆಲಸ ಮಾಡಿದ್ದೇವೆ. ಗುಜರಾತ್, ಪೋರ್ಬಂದರು, ಮತ್ತೆ ಕೇರಳ, ಕೊಚ್ಚಿನ್, ಮತ್ತೆ ಮ್ಯಾಂಗ್ಳೂರು ಏರ್ಪೋರ್ಟ್, ಇದು ಪೋರ್ಟು.
ಹಾ ಹಾ ಅಲ್ಲ.
ಮತ್ತೆ ಗೋವಾ ಪೋರ್ಟು.
ಹಾ ಹಾ
ಈಗ ಹೊಸತು ನಮ್ದು ಕಾರವಾರದಲ್ಲಿ ಆಗಿದೆ, ಕದಂಬ ಅಂತೇಳಿ.
ನೀವು ಎಷ್ಟು ವರ್ಷ ಟ್ರೈನಿಂಗ್ ಎಲ್ಲ ತಗೊಂಡಿದ್ದೀರಿ?
ಟ್ರೈನಿಂಗ್ 6 ತಿಂಗಳ ಟ್ರೈನಿಂಗ್ ಅಲ್ಲಿ ನನಗೆ ಡ್ಯೂಟಿಗೆ ಕಳಿಸಿದ್ದು.
ನಿಮ್ಗೆ ಹೈಟ್ ಬಗ್ಗೆ ಯಾರು ಕೇಳಿಲ್ವಾ?
ಹೈಟು ನನಗೆ 5'3 ಇತ್ತು ನಾನು. ಈಗ ಪ್ರಾಯ ಆಗ ಸ್ವಲ್ಪ ಹೈಟ್ ಕಮ್ಮಿ ಆಗ್ತದೆ. ಹೈಟ್ ಕಮ್ಮಿ ಆಗ್ತದೆ.
ಈಗ ಹೈಟ್ ಎಲ್ಲ ಕೇಳಲ್ಲ.
55 ಕೆಜಿ ಆಗ, 55 ಕೆಜಿ, 56 ಕೆಜಿ ಎಲ್ಲ ಇತ್ತು, ಕರೆಕ್ಟ್ ಇತ್ತು.
ಹೌದಾ?
ಏನು ಒಡಕಿಲ್ಲ ನಮಗೆ, ಮೊದಲೇನು ಒಡಕಿರಬಾರ್ದು.
ನೀವು ಯಾವ ಗನ್ ಎಲ್ಲ ಯೂಸ್ ಮಾಡ್ತಿದ್ದೀರಿ? ಗನ್ ಯಾವ್ದೆಲ್ಲ ಯೂಸ್ ಮಾಡ್ತೀರಿ?
ಗನ್ನು AK-47.
ಹೌದಾ?
50, 57 ಎಲ್ಲ.
ಯಾವ್ದಾದ್ರು ನಿಮ್ಮ ಲ್ಯಾಂಗ್ವೇಜ್ ಎಲ್ಲ ಯಾವ್ದೆಲ್ಲ ಬರ್ತಿತ್ತು?
56,
ತಮಿಳು ಅಂಥದ್ದೆಲ್ಲ ನಿಮ್ಗೆಲ್ಲ ಬರ್ತದಲ್ಲ?
ಮಲಯಾಳಿ ಜಾಸ್ತಿ. ಮಲಯಾಳಿ.
ಮಲಯಾಳಿ.
ಮತ್ತೆ ತಮಿಳು, ಮತ್ತೆ ತೆಲುಗಿನವರು, ಮತ್ತೆ ಹಿಂದಿಯವರು ಸ್ವಲ್ಪ ಇದ್ರು.
ಹಾ ಹಾ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ?
ಲ್ಯಾಂಗ್ವೇಜ್ ಎಲ್ಲ ಸಾಧಾರಣ ಎಲ್ಲ ಬರ್ತದೆ.
ಯಾವುದು ಒಂದು ಎರಡು ಮಾತು ಹೇಳ್ಬಹುದಾ ತಮಿಳಲ್ಲ? ಎಪ್ಪಿಡಿ ಇರಿಕೆ?
ತಮಿಳ್ನವರು ಜಾಸ್ತಿ ಇದ್ರು, ಮಲಯಾಳೀಸ್ ಇದ್ರು.
ಹಾ ಹಾ
നിങ്ങൾ എവിടെയാണ് സ്വന്തം നാട്?
ಹಾ ಹಾ ಹಂಗೆಲ್ಲ ಹೌದು.
എന്താ പരിപാടി? എത്ര ಮಕ್ಕಳು
ಈಗಿರುವ ಆರ್ಮಿ ಟ್ರೈನಿಂಗಿಗೂ ಆಗ ಇರುವ ಆರ್ಮಿ ಟ್ರೈನಿಂಗ್ ವ್ಯತ್ಯಾಸ ಇದೆಯಾ?
ವ್ಯತ್ಯಾಸ ಉಂಟು, ವ್ಯತ್ಯಾಸ ಉಂಟು.
ಏನು?
ಭಾರಿ ಕಷ್ಟ.
ಈಗ ಅಗ್ನಿಪಥ ಅಲ್ಲ, ಈಗ ಅಗ್ನಿಪಥ.
ಭಾರಿ ಕಷ್ಟ. ಭಾರಿ ದೊಣ್ಣೆ, ಬೆಡಿಗೆ ದೊಣ್ಣೆ ಕೊಡುವರು. ಈಗೆಲ್ಲ ಬೆಡಿಗೆ ಕೊಡ್ತಾರೆ. ಆಗ ದೊಡ್ಡ ಬಡಿಗೆಯನ್ನು ಕೊಟ್ಟು ಇದನ್ನು ಚಡ್ಡಿ ಗಿಡ್ಡಿ ಹಾಕಿ, ಶೂಸ್ ಹಾಕಿ, ಹಾಗೆ ಕಟ್ಟುಕಟ್ಟಲ್ಲಿ ಹೀಗೆ ಮಲಗಬೇಕು. ಮೇಲೆ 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 ಈಗ ಸ್ಟೆಪ್ಪು, ಅದ್ರಲ್ಲಿ ಮಲಗಬೇಕು. ಅಲ್ಲಿ ಸೈರನ್ ಆಗ ಓಡಬೇಕು.
ಅಲ್ಲ.
ಮತ್ತೆ ಗ್ಯಾಸ್ ಎಲ್ಲ ಕೊಡ್ತಾರೆ, ಇದು ಬೆಂಕಿ ಅಲ್ಲಿ ಹಾಕಿ ಕರೀತಾರೆ, ಬೆಂಕಿ ಹಾರಿಸಲಿಕ್ಕೆ.
ಹಾ ಹಾ
ಆಮೇಲೆ ಬಾರ್ಡರ್ಲೆಲ್ಲ ಸೈನಿಕರು ಬಂದಾಗೆ ಮಾಡಿ ಎಲ್ಲ ಮಾಡ್ತಾರೆ ನಿಮಗೆ ಟ್ರೈನಿಂಗ್.
ಹೌದಾ? ಹಾ.
ಮತ್ತೆ ಮೂರು ರೌಂಡ್, ದೊಡ್ಡ ದೊಡ್ಡ ಗ್ರೌಂಡಲ್ಲಿ ಮೂರು ರೌಂಡ್ ಓಡಬೇಕು ಬೆಳಿಗ್ಗೆ.
ಹಾ ಹಾ
ಮತ್ತೆ ಈಜಬೇಕು. ಅದೆಲ್ಲ ಉಂಟು.
ನೀವು ಒಂದು
ಮತ್ತೆ ದೊಡ್ಡ ಬಳ್ಳಿಯಲ್ಲಿ ಈಗ ಏಣಿ ಇರ್ತದೆ, ಆ ಏಣಿಯಲ್ಲೆಲ್ಲ ಹತ್ತಬೇಕು.
ಎರಡು ಕೈಯಲ್ಲಿ ಇದು ಡಿಪ್ಸ್ ತೆಗಿತೀರಲ್ಲ, ಈಗ ತೆಗಿಬಹುದಾ?
ಮೊದಲು ತೆಗಿತಿದ್ದೆ.
ನೋಡ್ಬೋದಾ? ಒಂದು ಕೈಯಲ್ಲಿ ತೆಗಿಬೋದಾ? ಕೈಯಲ್ಲಿ ಒಂದು ತೆಗಿಬೋದಾ? ನೋಡಿ, ಇವರೊಂದು ಒಂದು ಎರಡು ತೆಗೆದ್ರೆ ಸಾಕು, ಯಾಕಂದ್ರೆ ವಯಸ್ಸು ಇವರಿಗೆ 68 ಅಲ್ಲ. Yes, very good. ನೋಡಿ. Yes yes, enough, enough.
ಹೀಗೆಲ್ಲ ಬರ್ತದೆ, ಹೀಗೆಲ್ಲ ಬರ್ತದೆ.
ನೋಡಿ ನೋಡಿ, ಕ್ಯಾಮ್ರಾ ಝೂಮ್ ನೋಡಿ. ಆಹಾ, ಈ ಕೈಯಲ್ಲಿ ತೋರಿಸುವುದಾ?
ಹೀಗೆ ಮಾಡ್ತೇವೆ.
ಓಹೋ, ಹೀಗೆ.
ಮತ್ತೆ ಹೀಗೆ ಮಾಡ್ತೇವೆ.
ನೋಡಿ, ಪಟಾಕಿ ಬೇಡ.
ಹೀಗೆ ಮಾಡ್ತೇವೆ.
ಮತ್ತೆ ಈ ಕೈ ಇಲ್ಲೆಲ್ಲ ಆಗ್ತಿತ್ತು, ಈಗ ಆಗುದಿಲ್ಲ, ಈಗೆಲ್ಲ ಸ್ವಲ್ಪ
ಇದು. ಅದೆಲ್ಲ ಅದರಲ್ಲೇ ಕಲಿಸೋದು ಅಲ್ಲಲ್ಲ, ಇದು ಬೇರೆ ನಿಮ್ದು ಒಂದು.
ಬೇರೆ, ನಮ್ದು ಬೇರೆ, ಅದರಲ್ಲಿ ಕಲಿಸುದು.
ನೀವು ಮತ್ತೆ ಇದೊಂದು ಮಾಡ್ತಿದ್ದೀರಲ್ಲ, ಏನು?
ಹಾ.
ನೋಡಿ, ವಯಸ್ಕರಾದ್ರೂ ಎಂತ ಸ್ಕಿಲ್ಗಳನ್ನೆಲ್ಲ ಹೊಂದಿದ್ದಾರೆ ಅಂತ.
ಸಡನ್ ಕರಿಬೇಕಾದ್ರೆ ಒಂದು ಬಸ್ ಈಗ ಹೋಯ್ತು, ನಿಲ್ಲಿಸಬೇಕಾದ್ರೆ ಹಾಗೆ ನಾವು use.
ಹೌದೌದು, ಅದೊಂದು ಸ್ಕಿಲ್. ಹೌದೌದು, ಇದೆಲ್ಲ ನೀವು ಹೊರಗಿಂದ ಕಲ್ತದ್ದು.
ಹೊರಗಿಂದ ನಮ್ಮ
ಸೂಪರ್, ನಂಗೆ ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿಕೊಂಡು.
Thank you, thank you.
ಈಗ ದುಡಿಬಹುದು ಇದರಲ್ಲಿ, ಆಟೋದಲ್ಲಿ ದುಡಿದ್ರೆ?
ದುಡಿಬೋದು, ದುಡಿಬೋದು. ಬಾಡಿಗೆ ಕಮ್ಮಿ.
ಆಟೋದಿಂದ ಮತ್ತೊಂದು ವಿಡಿಯೋ ಮಾಡುವ, ಏನ ಆಟೋದ ಬಗ್ಗೆ ಎಲ್ಲ ಮಾಡುವ.
ನಮ್ಮ ಜಗ್ಗ ಇದ್ದಾನೆ, ಬಾಡಿಗೆ ಕರೀತಾನೆ.
<laughs> ಓಕೆ, ನಮ್ಗೆ ಸಿಕ್ಕಿ ಖುಷಿ ಆಯ್ತು.
ಹಾ. Okay,
okay, support ಮಾಡಿ, ಅಲ್ಲಿ ಲೈಕ್ ಮಾಡಲಿ, ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಹೇಳಿ.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಫಾಲೋ ಮಾಡಿ.
ಫಾಲೋ ಮಾಡಿ.
ಬರ್ತೀವಿ ಅಂತ ವಿಡಿಯೋಗಳು ಬರ್ತಾ ಇರುತ್ತೆ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಬಾಕಿದ್ದು ನಾಳೆ ಸಿಗುವ. ನಾನು ನಿಮ್ಮ ಅನೀಸ್ ಸಂಚು. ಲೈಕ್ ಮಾಡಿ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.